ಕಣ್ಣು ಮೃದುವಾಗಿ ಮುಚ್ಚಿ ವಿಘ್ನ ನಿವಾರಕನಾದಂತಹ ಗಣೇಶನನ್ನು ಭಕ್ತಿಯಿಂದ ಗಣಪತಿ ನಮಸ್ಕಾರ ಮಾಡ್ತಾ ಪ್ರಾರ್ಥನೆ ಮಾಡಿಕೊಳ್ಳುವ ಶುರುವಿಗೆ ಹಸ್ತ ನಮಸ್ಕಾರ ಸ್ಥಿತಿಗೆ ತನ್ನಿ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ಹೇಳುವ ದೀರ್ಘ ಪೂರಕ ಮಾಡಿ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವಾ ಸರ್ವಕಾರ್ಯೇಷು ಸರ್ವದಾ. ಮುಂದಕ್ಕೆ ಬಾಗಿ ಮೇಲಕ್ಕೆ ಬನ್ನಿ. ಹಸ್ತ ನಮಸ್ಕಾರ ಸ್ಥಿತಿಯಲ್ಲಿದ್ದು ಏಳು ಬಾರಿ ಓಂ ಗಂ ಗಣಪತೇ ನಮಃ ಹೇಳುವ ವಜ್ರಾಸನದಲ್ಲಿದ್ದು ದೀರ್ಘ ಪೂರಕ. ಓಂ ಗಂ ಗಣಪತಯೇ ನಮಃ. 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 ಎದ್ದು ನಿಲ್ಲಿ. ಗಣಪತಿ ಮುದ್ರೆ ಇಟ್ಕೊಳ್ಳಿ. ಎಡ ಹಸ್ತ ಮೇಲ್ಮುಖ, ಬಲ ಹಸ್ತ ಕೆಳಮುಖ, ಈ ರೀತಿ ಲಾಕ್ ಮಾಡಿ ಇಟ್ಕೊಳ್ಳಿ. ಲಾಕ್ ಮಾಡಿ ಗಣಪತಿ ಮುದ್ರೆ. ಈಗ ಮೂರು ಬಾರಿ ಉಸಿರನ್ನು ಹೊರಗೆ ಹಾಕಿ ಸ್ವಸ್ಥ. ಕಣ್ಣನ್ನು ಮುಚ್ಚಿ. ಈಗ ಹಸ್ತ ಹಾಗೆ ಭುಜದ ನೇರಕ್ಕೆ ಆ ಮಂತ್ರ ಹೇಳ್ತಾ ಒಂದು ಸುತ್ತು ಬರ್ಬೇಕು. ನಾನೊಮ್ಮೆ ಮಾಡಿ ತೋರಿಸ್ತೇನೆ. ಓಂ ಗಂ ಗಣಪತಯೇ ನಮಃ. ಮಂತ್ರ ಮುಗಿಯುವಾಗ ಆ ಸುತ್ತ ಅಲ್ಲೇ ಕರೆಕ್ಟ್ ಆಗಿ ನಿಲ್ಬೇಕು, ಆಯ್ತಾ? ನೋಡುವ, ಶುರು ಮಾಡುವಾಗಾದ್ರೆ ಏಳು ಬಾರಿ ಮಾಡುವ. ಓಂ ಗಂ ಗಣಪತಯೇ ನಮಃ. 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 ಓಂ ಗಂ ಗಣಪತಯೇ ನಮಃ.
ಓಂ ಗಂ ಗಣಪತಯೇ ನಮಃ. ಸ್ವಸ್ಥ. ಗಣಪತಿ ಮುದ್ರೆ ಇಟ್ಕೊಳ್ಳಿ. ಮೂರು ಬಾರಿ ಉಸಿರನ್ನು ಹೊರಗೆ ಹಾಕಿ. ಸ್ವಸ್ಥ. ಬೆನ್ನಿನ ಮೇಲೆ ಮಲ್ಕೊಳ್ಳಿ. ಶವಾಸನದ ಸ್ಥಿತಿಯಿಂದ ನಾವಾಸನದ ಸ್ಥಿತಿಗೆ ಹೋಗುವ ಮಂತ್ರ ಹೇಳ್ತಾ ಏಳು ಬಾರಿ ಹಾಗೆ ಹೋಗ್ಬೇಕು. ನಾವಾಸನದ ಸ್ಥಿತಿ ಗೊತ್ತಿದೆಯಲ್ಲ ನೋಡ, ಬೆನ್ನಿನ ಮೇಲೆ ಮಲ್ಕೊಳ್ಳಿ. ಮಂತ್ರ ಓಂ ಗಂ ಗಣಪತಯೇ ನಮಃ. ವಾಪಸ್ ಓಂ ಗಂ ಗಣಪತಯೇ ನಮಃ. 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 ಎದ್ದು ನಿಲ್ಲಿ. ಗಣಪತಿ ಮುದ್ರೆ ಇಟ್ಕೊಳ್ಳಿ. ಮೂರು ಬಾರಿ ಉಸಿರನ್ನು ಹೊರಗೆ ಹಾಕಿ. ಸ್ವಸ್ಥ. ಮಂಡಿ ಮೇಲೆ ಕೂತ್ಕೊಳ್ಳಿ. ಹಸ್ತ ಹಿಂದಕ್ಕೆ ಕೆಳಮುಖವಾಗಿರ್ಲಿ, ಕೈಯ ಗಂಟಾದಷ್ಟು ಹಿಂದಕ್ಕಿರ್ಲಿ. ಮಂಡಿ ಸೇರಿಸಿ, ಪಾದ ಸೇರಿಸಿ, ತಲೆ ನೆತ್ತಿ ಪೂರಕ ಮಾಡ್ಬೇಕು. ರೇಚಕ ಮಾಡ್ತಾ ನಿಮ್ಮ ಗಲ್ಲವನ್ನು ಎದೆಗೆ ತಾಗಿಸಿ, ಮಂತ್ರ ಹೇಳ್ತಾ ಎದೆಗೆ ತಾಗಿಸ್ಬೇಕು. ಮಂತ್ರ ಓಂ ಗಂ ಗಣಪತಯೇ ನಮಃ. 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 ಸ್ವಸ್ಥ. ಎದ್ದು ನಿಲ್ಲಿ. ಗಣಪತಿ ಮುದ್ರೆ. ಮೂರು ಬಾರಿ ಉಸಿರನ್ನು ಹೊರಗೆ ಹಾಕಿ. ಸ್ವಸ್ಥ. ಬೆನ್ನಿನ ಮೇಲೆ ಮಲ್ಕೊಳ್ಳಿ.
ಸೇತು ಬಂಧಾಸನದ ಸ್ಥಿತಿಗೆ ಬನ್ನಿ. ಪಾದವನ್ನು ನೆಲಕ್ಕೆ ತಾಗಿಸಿ, ಪಾದ ನೆಲಕ್ಕೆ ತಾಗಿಸಿ ಪಾಶ್ನಿ ಸಂಧಿ ಹಿಡ್ಕೊಳ್ಳಿ. ಸೊಂಟದ ಭಾಗ ಮೇಲಕ್ಕೆತ್ತಿ ಉಸಿರು ತುಂಬಿಕೊಳ್ತಾ. ಹಾ, ಈಗ ಉಸಿರು ಹೊರಗೆ ಹಾಕ್ತಾ ಸೊಂಟದ ಭಾಗವನ್ನು ಕೆಳಗೆ ತರಬೇಕು ಮಂತ್ರ ಹೇಳ್ತಾ. ಆದ್ರೆ ಪೃಷ್ಠದ ಭಾಗ ನೆಲಕ್ಕೆ ತಾಕ್ಸೋದು ಬೇಡ. ಹ್ಮ್ ಪೂರಕ ಮಾಡ್ತಾ ಸೊಂಟದ ಭಾಗ ಎತ್ತಿ ಮೇಲಕ್ಕೆ ಹಾಗೆ ಇರಿ. ಮಂತ್ರ ಓಂ ಗಂ ಗಣಪತಯೇ ನಮಃ. ಪೂರಕ ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ. ಎತ್ತಿ ಮೇಲಕ್ಕೆ, ಇನ್ನು ಮೇಲಕ್ಕೆ ಬರ್ಬೇಕು. ಎದೆಯ ಭಾಗ, ಎದೆಯ ಭಾಗ ಗಲ್ಲಕ್ಕೆ ತಾಗ್ಬೇಕು. ಅಷ್ಟು ಸೊಂಟದ ಭಾಗ ಮೇಲಕ್ಕೆ ಎತ್ಬೇಕು, ಸೊಂಟದ ಭಾಗ ಎತ್ಬೇಕು, ಎದೆಯನ್ನ ಆದಷ್ಟು ಮೇಲಕ್ಕೆ ಎತ್ಬೇಕು. ಹಾ, ಮಂತ್ರ ಓಂ ಗಂ ಗಣಪತಯೇ ನಮಃ. ಇನ್ನೊಂದು ಸಾರಿ ಓಂ ಗಂ ಗಣಪತಯೇ ನಮಃ. ವಾಪಸ್ ಸ್ವಸ್ಥ. ಕಾಲನ್ನು ಮುಂದಕ್ಕೆ ಚಾಚಿ ಎದ್ದು ನಿಲ್ಲಿ. ಗಣಪತಿ ಮುದ್ರೆ. ಮೂರು ಬಾರಿ ಉಸಿರನ್ನು ಹೊರಗೆ ಹಾಕಿ. ಸೊ ನೋಡು, ಈಗ ಹಾಗಾದ್ರೆ ಹ್ಮ್ ಹೊಟ್ಟೆ ಮೇಲೆ ಮಲ್ಕೊಳ್ಳಿ, ಕೌಚಿ ಮಲಗಿ. ಹಾ, ಈಗ ಅಧೋಮುಖ ಶ್ವಾನಾಸನದಿಂದ ಊರ್ಧ್ವಮುಖ ಶ್ವಾನಾಸನದ ಸ್ಥಿತಿಗೆ, ಅಧೋಮುಖ ಶ್ವಾನಾಸನದಲ್ಲಿ ಮಂತ್ರ ಹೇಳಿ ಪೂರಕ ಮಾಡ್ತಾ ಊರ್ಧ್ವಮುಖ ಶ್ವಾನಾಸನದ ಸ್ಥಿತಿಗೆ ಬರ್ಬೇಕಾಯ್ತಾ. ಹಸ್ತವನ್ನು ಭುಜದ ಹತ್ರಕ್ಕೆ ಇಟ್ಕೊಳ್ಳಿ. ಅಧೋಮುಖ ಶ್ವಾನಾಸನದ ಸ್ಥಿತಿಗೆ ಬನ್ನಿ ಎಲ್ಲರೂ. ಎಲ್ಲರೂ ಅಧೋಮುಖ ಶ್ವಾನಾಸನದ ಸ್ಥಿತಿ. ಹಾ, ಮಂತ್ರ ಮಂತ್ರ ಹೇಳಿ ಮತ್ತೆ ಊರ್ಧ್ವಮುಖ ಶ್ವಾನಾಸನದ ಸ್ಥಿತಿಗೆ ಹೋಗುವ. ಮಂತ್ರ ಓಂ ಗಂ ಗಣಪತಯೇ ನಮಃ. ವಾಪಸ್ ಓಂ ಗಂ ಗಣಪತಯೇ ನಮಃ. ವಾಪಸ್ ಓಂ ಗಂ ಗಣಪತಯೇ ನಮಃ. ಊರ್ಧ್ವಮುಖ ಶ್ವಾನಾಸನಕ್ಕೆ ಪೂರಕ ಮಾಡ್ತಾ ಬರ್ಬೇಕು. ವಾಪಸ್ ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ.
ಓಂ ಗಂ ಗಣಪತಯೇ ನಮಃ. ಗಂಟು ಮೇಲಕ್ಕೆತ್ಬೇಕು, ಕಾಲ್ಗಂಟು. ಹಾ, ವಾಪಸ್ ಸ್ವಸ್ಥ ಎದ್ದು ನಿಲ್ಲಿ. ಗಣಪತಿ ಮುದ್ರೆ ಇಟ್ಕೊಳ್ಳಿ. ಮೂರು ಬಾರಿ ಉಸಿರು ಹೊರಗೆ ಹಾಕಿ. ಸ್ವಸ್ಥ. ಕಣ್ಣನ್ನು ಮೃದುವಾಗಿ ಮುಚ್ಚಿ. ಸಂಕಷ್ಟ ಹರನಾದಂತಹ, ವಿಘ್ನ ನಿವಾರಕನಾದಂತಹ ಗಣೇಶನನ್ನು ಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಳ್ಳು ಮಾಡಿಕೊಂಡೆವು. ಹಸ್ತ ಉಚ್ಚಿ ಕಣ್ಣಿಗೆ ಶಾಖ ಕೊಡಿ. ಶವಾಸನ ಮಾಡುವ, ಬೆನ್ನಿನ ಮೇಲೆ ಮಲ್ಕೊಳ್ಳಿ. ಎರಡು ಪಾದಗಳಿಗೆ, ಪಾದದ ಬೆರಳುಗಳಿಗೆ, ಪಾಶ್ನಿ ಸಂಧಿಗೆ ವಿಶ್ರಾಂತಿ. ಗಲ್ಲ ಸ್ವಲ್ಪ ಕೆಳಮುಖವಾಗಿರ್ಲಿ, ಕಣ್ಣು ಮೃದುವಾಗಿ ಮುಚ್ಚಿರ್ಲಿ. ಮನಸ್ಸಿನಲ್ಲಿ ಯಾವ ಆಲೋಚನೆಗಳು ಬೇಡ, ಉಸಿರಾಟವನ್ನೇ ಗಮನಿಸಿ. ತಲೆ ಅಡ್ಡ ಬಿದ್ದಿರೋದು ಬೇಡ, ತಲೆಯ ಭಾಗ ನೇರವಾಗಿ ಇಟ್ಟುಕೊಳ್ಳಿ. ಕಣ್ಣು ಮೃದುವಾಗಿ ಮುಚ್ಚಿರ್ಲಿ. ನಿಮ್ಮ ಕಾಲು, ನಿಮ್ಮ ಕಾಲುಗಳ ಗಂಟು, ಹಾಗೆ ತೊಡೆಯ ಭಾಗ, ಸೊಂಟದ ಭಾಗಕ್ಕೆ ವಿಶ್ರಾಂತಿ. ನಿಮ್ಮ ಗಮನ ಹಸ್ತಗಳ ಕಡೆಗೆ, ಎರಡೂ ಹಸ್ತಗಳಿಗೆ, ಹಸ್ತದ ಬೆರಳುಗಳಿಗೆ, ಮಣಿಕಟ್ಟಿಗೆ ವಿಶ್ರಾಂತಿ. ಎರಡು ಕೈಯ ಗಂಟುಗಳು, ತೋಳುಗಳು, ಹಾಗೆ ಎರಡೂ ಭುಜಗಳಿಗೆ ವಿಶ್ರಾಂತಿ. ಕುತ್ತಿಗೆಯ ಭಾಗಕ್ಕೆ ವಿಶ್ರಾಂತಿ. ಎದೆಯ ಭಾಗಕ್ಕೆ ವಿಶ್ರಾಂತಿ. ಹೊಟ್ಟೆ ಒಳಗಿರುವ ಎಲ್ಲಾ ಭಾಗಗಳಿಗೂ ವಿಶ್ರಾಂತಿ. ಮುಖದ ಮೇಲಿರುವ ಎಲ್ಲಾ ಭಾಗಗಳಿಗೂ ವಿಶ್ರಾಂತಿ, ವಿಶ್ರಾಂತಿ.
ಪಾದಕ್ಕೆ ಚಾಲನೆ ಕೊಡಿ, ಹಸ್ತಕ್ಕೆ ಚಾಲನೆ, ಶಿರಕ್ಕೆ ಚಾಲನೆ ಕೊಡಿ. ಪಾದ ಸೇರಿಸಿ ಎಡಗಾಲನ್ನು ಮಡಚಿ ಎಡ ಹಸ್ತ ಹೊಟ್ಟೆಯ ಮೇಲೆ, ಬಲ ಹಸ್ತ ನೆತ್ತಿಯ ನೇರ ಹಿಂದಕ್ಕೆ ಕೊಡಿ, ಬಲ ಮೊಗ್ಗಲಿಗೆ ಹೊರಳಿ ವಿಶ್ರಾಂತಿ. ಎರಡು ಹಸ್ತದ ಸಹಾಯದಿಂದ ಮೇಲಕ್ಕೆ ಬನ್ನಿ, ವಜ್ರಾಸನದಲ್ಲಿ ಕೂತ್ಕೊಳ್ಳಿ. ಪ್ರಾರ್ಥನೆ.